ಚಂದ್ರಕಾಂತನಪ್ಪನವರೇ, ಎಲ್ಲರಿಗೆ ಅಕ್ಷತೆ ಕಾಲು ಮುಟ್ಟಿದ್ದುವ?
ಅಕ್ಕಿ ಕಾಳು ಮುಟ್ಟಿ ಹೊಟ್ಟಿ ಹೊಯ್ಕೊಳತತಿ. ಓ ಜಿಪ್ಪನ ಆಚಾರಿ, ಮೊದಲು ಶುರು ಮಾಡಿ ನಿನ್ನ ಮಂತ್ರ.
ಓಂ ತದೇವ ಲಗ್ನಂ ಸುದಿನಂತು ದೇವ, ತಾರಾಬಲಂ ಚಂದ್ರಬಲಂತು ದೇವ, ವಿದ್ಯಾಬಲಂ ಸುದಿನಂತು ದೇವ, ಪಾರ್ವತಿ ಪರಮೇಶ್ವರ ಸಮುಹೂರ್ತೆ ಸಾವಧಾನ. ಜೈ ಮಂಗಲಂ ಜೈ.
ಹಾ, ಮದುವೆ ಮಕ್ಕಳ, ಇನ್ನ ಎಲ್ಲಾರು ಗುರು ಹಿರಿಯರ್ಗಟ್ ನಮಸ್ಕಾರ ಮಾಡ್ರಪ್ಪ.
ಇರ್ಲಿ ಇರ್ಲಿ, ಅಲ್ಲೇ ನಮ್ಮ ದಣಿಗೆ ನಮಸ್ಕಾರ ಮಾಡಿ, ಕರ್ತ ದೈವಕ್ಕೆ ನಮಸ್ಕಾರ ಮಾಡಿ.
ಎದ್ದೇಳಿ ವಧುವರರೇ, ನಿಮ್ಮ ಬಾಳ ಬಳ್ಳಿ ಹಬ್ಬಿ ಈ ದೇಶಕ್ಕೆ ಭವ್ಯವಾದ ಹಂದರವಾಗಲಿ. ನಿಮ್ಮ ಪ್ರೀತಿಯ ಮರ ಹೀಗೆ ಶಾಶ್ವತವಾಗಿ ಉಳಿಯಲಿ. ಇದೇ ಈ ಜಮೀನ್ದಾರ ಮಾಡುವ ನಿಮಗೆ ಆಶೀರ್ವಾದಗಳು. ಹಾ ಭಾಗ್ಯ.
ಯಾಕಣ್ಣ?
ಗಂಡನ ದೇವರನ್ನು ತಿಳಿದು ಕೊಟ್ಟ ಮನೆಗೆ, ಹುಟ್ಟಿದ ಮನೆಗೆ ಕೀರ್ತಿ ತಗೊಂಡು ಬಾರಮ್ಮ, ಅದೇ ನನ್ನ ಆಸೆ.
ಆಯ್ತಣ್ಣ, ಸದಾ ನಿನ್ನ ಮಾತನ್ನ ನಡೆಸ್ಕೊಟ್ಟು ನಾನು ಮುತ್ತೈದೆ ಸಾವು ಕಾಣ್ತೀನಿ ಅಣ್ಣ, ಮುತ್ತೈದೆ ಸಾವು ಕಾಣ್ತೀನಿ.
ಮುತ್ತೈದೆತನದ ಐದು ಮುತ್ತುಗಳ ಮರ್ಮ ಗೊತ್ತೇನಮ್ಮ ನಿನಗೆ? ಹೇಳುತ್ತೇನೆ ಕೇಳುವ ಮರ್ಮವನ್ನು. ಮೊದಲನೇ ಮುತ್ತು ಹಣೆ ಮೇಲಿನ ಕುಂಕುಮ. ಕೆಟ್ಟವರ ದೃಷ್ಟಿ ನಿನ್ನ ಮೇಲೆ ಬಿದ್ದರೆ ಅವರು ಸುಟ್ಟ ಭಸ್ಮವಾಗುತ್ತಾರೆ ಅಂತ. ಎರಡನೇ ಮುತ್ತು ಮೂಗುತಿ. ಸದಾ ನಿನ್ನ ಗಂಡನ ಉಸಿರಲ್ಲಿ ಉಸಿರಾಗಿ ನಿನ್ನ ಗಂಡನ ಚಿಂತೆ ನತ್ತಿನ ಮೇಲಿರಲಿ ಎಂದು. ಮೂರನೇ ಮುತ್ತು ಹಸಿರು ಬಳೆ. ಸದಾ ನೀನು ಹಸಿರು ಬಳೆಯಂತೆ ಹಸನ್ಮುಖಿಯಾಗಿ ಇರಬೇಕು ಎಂದು. ನಾಲ್ಕನೇ ಮುತ್ತು ತಾಳಿ. ಗಂಡನ ಮನೆಯಲ್ಲಿ ಎಷ್ಟೇ ತ್ರಾಸು ಬಂದರೂ ತಾಳುವಂತ ಶಕ್ತಿ ನನ್ನ ತಂಗಿಗೆ ಆ ದೇವರು ಕೊಟ್ಟಿರಲಿ ಎಂದು. ಐದನೇ ಮುತ್ತು ಕಾಲುಂಗರ. ಯಾವುದೇ ಕ್ಷಣದಲ್ಲೂ ಕ್ಷಣಿಕ ಸುಖಕ್ಕಾಗಿ ಹಾದಿ ಬಿಟ್ಟು ಹೋಗಬಾರದೆಂದು ಬೇಡಿಯ ಸಂಕೇತ. ಇವನ್ನೆಲ್ಲವನ್ನು ಶಿರಸ ವಹಿಸಿ ಪಾಲಿಸಿ ನಿನ್ನ ಅಣ್ಣನ ಆಜ್ಞೆಯನ್ನು ಪಾಲಿಸಮ್ಮ ತಂಗಿ, ನನಗಷ್ಟೇ ಸಾಕು.
ಅಣ್ಣ, ನೀನ್ ಅಳ್ಬೇಡ ಅಣ್ಣ, ನೀನ್ ಅಳ್ಬೇಡ. ನಿಮ್ಮ ಮನೆಗೂ ಈ ಮನೆಗೆ ಕಳಂಕ ತರುವ ಹೆಣ್ಣು ನಾನು ಆಗೋದಿಲ್ಲ ಅಣ್ಣ, ನಾನು ಆಗೋದಿಲ್ಲ.
ತೆಗಿಬ್ಯಾಡ ತಂಗ್ಯಮ್ಮ ಕಣ್ಣಾಗ ನೀರ, ಬಿಟ್ಟು ಹೊಂಟವ್ವ ತವರ, ನನ್ನ ತಂಗಮ್ಮ, ಬಿಟ್ಟು ಹೊಂಟವ್ವ ತವರ ನನ್ನ ತಂಗಮ್ಮ. ತೆಗಿಬೇಡ ತಂಗಮ್ಮ ಕಣ್ಣಾಗ ನೀರ, ಬಿಟ್ಟು ಹೊಂಟವ್ವ ತವರ ನನ್ನ ತಂಗಮ್ಮ, ಬಿಟ್ಟು ಹೊಂಟವ್ವ ತವರ ನನ್ನ ತಂಗಮ್ಮ.